ಇವತ್ತು ವಿಡಿಯೋನೂ ಅಷ್ಟೇ ತುಂಬ ಸಂತೋಷವಾಗಿ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಯಾಕೆ ಅಂದರೆ ಮತ್ತೊಬ್ಬ ಸಬ್ಸ್ಕ್ರೈಬರ್ ಅವ್ರ ಅಮ್ಮನಿಗೆ ಸುಮಾರು ವರ್ಷದಿಂದ ಇತ್ತಂತೆ, ಅದು ವಾಸಿ ಆಗ್ತಿದೆ ಅಂತ ತುಂಬ ಖುಷಿಯಾಗಿ ನಿನ್ನೆ ಹಂಚ್ಕೊಂಡ್ರು ಅದನ್ನು. ನಿನ್ನೆ ನಾನು ಸ್ವಲ್ಪ ಬಿಸಿ ಇದೆ, ಸ್ಕ್ರೀನ್ಶಾಟ್ ಎಲ್ಲ ತೊಗೊಳಕ್ಕಾಗಲಿಲ್ಲ. ಎಲ್ಲ ತೊಗೊಂಡು ಇವತ್ತಿನ ವೀಡಿಯೋ ಪೋಸ್ಟ್ ಮಾಡ್ತಾ ಇದ್ದೀನಿ. Thank you so much Nandi Vlogs ma'am ಅವರು ಅಷ್ಟೇ, ಅವ್ರು ಹೇಳ್ತಿದ್ರು ನಮ್ಮಮ್ಮ ಎಲ್ಲೂ ಹೊರಗಡೆ ಹೋಗೋಕ್ಕಾಗ್ತಿರ್ಲಿಲ್ಲ ಈ ಪಿಗ್ಮೆಂಟೇಷನಿಂದ. ಇದೆಲ್ಲ ಜಾದು ಹೇಮನಿಂದ ಅಲ್ಲ, ನಲ್ಲಪ್ಪ ಮರಾಡಿಯಿಂದ. ಮತ್ತು ನೀವು ನನ್ನ ನಂಬಿ, ನಾನು ಒಂದು ನಾರ್ಮಲಾಗಿ ಎಲ್ಲ ಯೂಟ್ಯೂಬರ್ ಥರ ಅಂದ್ಕೊಳ್ದೆ, ಹೌದು ಜಿನೈನ್ ಆಗಿದೆ ಇವ್ರ ಚಾನಲು ಅಂತ ಕೆಲವೊಬ್ಬರು ನಂಬಿದ್ದೀರಲ್ಲ, ಅದಕ್ಕೆ ನಾನು ತುಂಬ ನಿಜವಾಗ್ಲೂ thank you so much ಅಂತ ಹೇಳ್ತೀನಿ. ನನ್ನ ಚಾನಲ್ನ ನಂಬಿ ನಾ ಹೇಳೋದನ್ನ ಉಪಯೋಗಿಸಿ ಅದರದ್ದು ಫೀಡ್ಬ್ಯಾಕ್ ಕೊಡ್ತಿದ್ದೀರಾ, thank you so much. ನೀವು ನನಗೆ thank you ಹೇಳೋದಲ್ಲ, ನಾನು ನಿಮ್ಗೆ thank you ಹೇಳಬೇಕು. ನೀವೆಲ್ಲ ಪ್ರೋತ್ಸಾಹ ಕೊಡೋದ್ರಿಂದನೇ ಅಲ್ವಾ. ಸೊ ನೆಗೆಟಿವ್ ಕಮೆಂಟ್ಸು ಬರುತ್ತೆ, ಅದಕ್ಕೆಲ್ಲ ತಲೆ ಕೆಡ್ಸ್ಕೊಳಕ್ಕೆ ಹೋಗಲ್ಲ. ಪಾಸಿಟಿವ್ ಕಮೆಂಟ್ಸ್, ಆ ನೆಗೆಟಿವ್ ಕಮೆಂಟ್ಸ್ ಅವರು ಪಾಸಿಟಿವ್ ಆಗಲಿ ಅವರು ಅಂತ ಅಷ್ಟೇ ನಾನು ಕೇಳ್ಕೊಳ್ಳೋದು. ಯಾರೂ ಕೆಟ್ಟವರಿಲ್ಲ ಪ್ರಪಂಚದಲ್ಲಿ. ಸೊ ಆ ಟೈಮುಗಳಿಗೆ ಅಷ್ಟೇ ಆ ಕೆಟ್ಟವ್ರನ್ನ ಮಾಡೋದು. ಅವ್ರು ಎಲ್ಲೋ ನೋಡಿರ್ತಾರೆ, ಏ ಇದು ವರ್ಕ್ ಆಗಲ್ಲ ಬಿಡು ಅಂದಿರ್ತಾರೆ. ನನಗೇನು ಬೇಕು ಅಂದರೆ ಆ ನೆಗೆಟಿವ್ ಹಾಕ್ತಾರಲ್ಲ ಅವರು ಬಂದು ಪಾಸಿಟಿವ್ ಆಗಿ ಕಮೆಂಟ್ಸ್ ಹಾಕಬೇಕು ಅನ್ನೋದೇ ಅಷ್ಟೇ ನನ್ನ ಆಸೆ. ಸೊ ಟ್ರೈ ಮಾಡಿ, ಆಗಲಿಲ್ಲ ಅಂದರೆ ಏನೂ ಮಾಡೋಕ್ಕಾಗಲ್ಲ ಅಲ್ವಾ. ಎಲ್ಲ ಸ್ಕಿನ್ ಟೈಪು ಒಂದಲ್ಲ. ನನಗಂತೂ ತುಂಬ ಖುಷಿ ಆಯಿತು ಅವ್ರ ಅಮ್ಮನಿಗೆ ಇದು ವರ್ಕ್ ಆಗ್ತಿದೆ ಅಂತ. ಈಗ ಹೊರಗಡೆ ಓಡಾಡ್ತಿದ್ದಾರೆ ಅಂದರೆ ಅದಕ್ಕಿಂತ ಇನ್ನೇನು ಸೌಭಾಗ್ಯ ಬೇಕು. ಅಂಥವ್ರು ದೊಡ್ಡ ದೊಡ್ಡವ್ರ ಬ್ಲೆಸ್ಸಿಂಗ್ಸ್ ಬೇಕು ನಮಗೆ ಅಷ್ಟೇ. ಸೊ ಈ ನಲಪ ಮರಾಡಿ ಮ್ಯಾಜಿಕ್ ಅಂತಲೇ ಹೇಳ್ತೀನಿ. ಇದು ಮುಲತಿ ಮ್ಯಾಜಿಕ್ ಮಾಡ್ತವೆ ಪಿಗ್ಮೆಂಟೇಷನ್ ಇರೋರಿಗೆ. ಅಂಥದ್ದೇ ಒಂದು ಸ್ಕ್ರೀನ್ಶಾಟ್ ಹಾಕ್ತೀನಿ, ಕಮ್ಯುನಿಟಿ ಪೋಸ್ಟ್ಗೆ ಹಾಕ್ತೀನಿ ನೋಡಿ. ನೀವು ಯೂಸ್ ಮಾಡ್ತೀರಿ ಅಂದರೆ ಸ್ವಲ್ಪ ಟೈಮ್ ತೊಗೊಂಡು ತಾಳ್ಮೆ ಪೇಷನ್ಸಲ್ಲಿ ಮಾಡಿ ಅಂತ ಹೇಳ್ತೀನಿ. ನೆಕ್ಸ್ಟು ಅಮೆಜಾನ್ನಲ್ಲಿ ಇದಿದೆ, ನೀವು ಹೋಗಿ ಅಮೆಜಾನ್ನಲ್ಲಿ ಓಪನ್ ಮಾಡಿ, ಅಮೆಝಾನ್ ಓಪನ್ ಮಾಡಿ, ಅದು ಇದನ್ನು ಓಪನ್ ಮಾಡೋದು ನೀವು ನಲಪ ಮರಾಡಿ ಅಂತ ಟೈಪ್ ಮಾಡಿ. ಆವಾಗ ನಿಮಗೆ ಇಮೇಜಸ್ ಬರುತ್ತೆ. ಒಂದು 165, ಇನ್ನೊಂದು ಡಬಲಲ್ಲಿ ಬರುತ್ತೆ 380 ನೋಡಿದೆ. ನಮ್ಮ ಸಬ್ಸ್ಕ್ರೈಬರು ಒಬ್ಬರು ರೀಸೆಂಟಾಗಿ ಕಮೆಂಟ್ ಹಾಕಿದ್ದಾರೆ, ಹೇಮಾ ಅಮೆಜಾನ್ನಲ್ಲಿ ಅವೈಲಬಲ್ ಇದೆ, 165 ರೂಪಾಯಿ ಅದು ಅಮೌಂಟು, ನಾನು ಮನೆಗೆ ತರಿಸ್ಕೊಳ್ಳೋದಕ್ಕೆ ಡೆಲಿವರಿಗೆ 210 ರೂಪಾಯಿ ತೊಗೊಂಡ್ರು ಅಂತ ಅವ್ರು ಹಾಕಿದ್ದಾರೆ. ಬೇಕಾದ್ರೆ ಸರ್ಚ್ ಮಾಡಿ ನಿಮ್ಗೆ ಸಿಗುತ್ತೆ. ಬೇಕಾದ್ರೆ ಅವ್ರದ್ದು ಸ್ಕ್ರೀನ್ಶಾಟ್ ಹಾಕ್ತೀನಿ ಮ್ಯಾಮ್ದು. ಮೋಸ್ಟ್ಲಿ ವಸಂತಿ ಮ್ಯಾಮ್ ಇರಬೇಕು, ವಸಂತಿ ಮ್ಯಾಮ್ ಅವರು ಇರಬೇಕು ಅನಿಸುತ್ತೆ, if I am not wrong. ಓಕೆನಾ, ಇದೆ ಅದು. ನೀವು ಅಮೆಝಾನ್ಗೆ ಹೋಗ್ಬಿಟ್ಟು ನಲಪ ಮರಾಡಿ ಅಂತ ಕೊಡಿ ಅಷ್ಟೇ, ಇನ್ನೇನು ಬೇಡ. ಮತ್ತು ಈ ಶಾಪಲ್ಲಿ ಯಾಕೆ ಅವರು ಇದು ಮಾಡ್ತಾ ಇಲ್ಲ ಅಥವಾ ಫೋನ್ ಸರಿಗಿದೆಯೋ ಏನೋ ಅಂತ ಗೊತ್ತಿಲ್ಲ. ನಮ್ಮ ಕಡೆ ಸ್ವಲ್ಪ ಮಳೆ ಇರೋದ್ರಿಂದ ನಾನು ಹೋಗೋಕ್ಕಾಗಲಿಲ್ಲ. ಡೆಫಿನೆಟಾಗಿ ಇವತ್ತು ಹೋಗ್ತೀನಿ. ಮತ್ತು ಸಂಜೆ ವಿಡಿಯೋ ನಿಜವಾಗ್ಲೂ ಮಿಸ್ ಮಾಡಬೇಡಿ, ಅದು ತುಂಬ ಇಂಪಾರ್ಟೆಂಟ್ ವಿಡಿಯೋ ಅಂತಲೇ ಹೇಳ್ತೀನಿ. ಒಂದು ಅಮೆಝಾನಿಂದ ಒಂದು ಪ್ರಾಡಕ್ಟ್ ತರಿಸ್ತಾ ಇದ್ದೀನಿ, ಇವತ್ತು ಬರುತ್ತೆ, ಅದರ ವೀಡಿಯೋನ ಸಂಜೆ ಪೋಸ್ಟ್ ಮಾಡ್ತೀನಿ. ಆಮೇಲೆ ಪುಲ್ಪುರಿ ಕೇಳ್ತಿದ್ದೀರ ಸುಮಾರು ಜನ, ಅದ್ರದ್ದು ಪ್ರೋಸೆಸ್ಸಲ್ಲಿದೆ. ಒಂದು ಎಲೆನೂ ಹುಡುಕ್ತಿದ್ದೀನಿ, ಆ ಎಲೆ ಸಿಕ್ಕಿದ ತಕ್ಷಣ ಆ ವೀಡಿಯೋನು ಕಂಪ್ಲೀಟ್ ಮಾಡ್ತೀನಿ. ಓಕೆನಾ? ಡಾರ್ಕ್ ಸರ್ಕಲ್ಸು ವೀಡಿಯೋ ಸಂಜೆ ಬರುತ್ತೆ, ಓಕೆನಾ? ಸಂಜೆ ಅಥವಾ ನಾಳೆ ಬೆಳಗ್ಗೆ ಬರುತ್ತೆ. ಬನ್ನಿ, ಇವತ್ತು ಇದಕ್ಕೊಂದು ಅದ್ಭುತವಾದ ಪ್ಯಾಕ್ ಮಾಡಿದ್ದೀನಿ. ಏನು ಅಂದರೆ, ಅಕ್ಕಿನ ಹಾಲಲ್ಲಿ, ಹಸಿ ಹಾಲಲ್ಲಿ ನೆನೆಸ್ಬಿಟ್ಟು ಅದಕ್ಕೆ ಸೌತೆಕಾಯಿ ಹಾಕಿ ಒಂದು ಅದ್ಭುತವಾದ ಮುಲತಿ ಪ್ಯಾಕ್ ಮಾಡಿದ್ದೀನಿ. ಸೌತೆಕಾಯಿ ತಂಪು ದೇಹಕ್ಕೆ. ನಾನು ಅವತ್ತೇ ಹೇಳಿದೆ ನಿಮಗೆ, ಲಾವಂಚದ ನೀರು ಕುಡಿಯೋದ್ರಿಂದ ಬಾಡಿ ಹೀಟ್ ಹೋಗುತ್ತೆ. ನೀವೆಲ್ಲ ಬಾರ್ಲಿ ನೀರು ಕುಡಿದ್ರೆ ಬಾಡಿ ಹೀಟ್ ತೆಗೆಯುತ್ತೆ ಅಂತೀರಲ್ಲ, ಅದೇ ಥರ ಅದಕ್ಕಿಂತ ಎಫೆಕ್ಟಿವ್ ನಮ್ಮ ಲಾವಂಚ. ಕೇವಲ 25 ರೂಪಾಯಿಗೆ ನಿಮ್ಗೆ ಆ ಹುಲ್ ಥರ ಸಿಕ್ಬಿಡುತ್ತೆ ರೀ. ತಂದು ತೊಳೆದು ರಾತ್ರಿ ಹೊತ್ತು ಅದನ್ನು ಒಂದು ಪಾಟಲ್ಲಿ ಇಟ್ಕೊಂಡು, ಅದನ್ನು ಕೇಳಿದರೆ ಹೇಮಾ ಒಂದು ವೀಡಿಯೋ ಮಾಡು ಅಂತ, ಡೆಫಿನೆಟಾಗಿ ಅದ್ರ ವೀಡಿಯೋ ಮಾಡ್ತೀನಿ. ನಂದು ತುಂಬ ಹೀಟ್ ಬಾಡಿ, ಅಂದರೆ ಹೇಳೋಕ್ಕಾಗಲ್ವಾ, ಒಬ್ರೊಬ್ರದ್ದು ಒಂಥರ ಇರುತ್ತೆ ಬಾಡಿ. ನಾನು ತುಂಬ ಹೀಟ್ ಬಾಡಿ ಇರೋದ್ರಿಂದ ನಾನು ಪಿಂಪಲ್ಸು, ಪಿಗ್ಮೆಂಟೇಷನ್ ಇದೆಲ್ಲ ಸ್ವಲ್ಪ ಅವಾಯ್ಡ್ ಮಾಡೋಕ್ಕೆ ಟ್ರೈ ಮಾಡುವಾಗ ಈ ಲಾವಂಚದ ಬೇರು ತುಂಬ ಹೆಲ್ಪ್ ಆಗುತ್ತೆ. ಸೊ ಇದು ಯಾವ ರೀತಿ ಮಾಡೋದು ಅಂತ ನಾನು ಹೇಳ್ತೀನಿ, ಓಕೆನಾ? ಬನ್ನಿ, ಜಾಸ್ತಿ ತಡ ಮಾಡದೆ ಇವತ್ತಿನ ವೀಡಿಯೋ ಹೋಗೋಣ. ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ಗೆ ಆಲ್ ಅಂತ ಕೊಡಿ. ಹೊಸಬ್ರು ಯಾರು ಫಸ್ಟ್ ಟೈಮ್ ತುಂಬ ಜನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತೀರಾ, ದಯವಿಟ್ಟು ಒಂದು ಸಬ್ಸ್ಕ್ರಿಪ್ಷನ್ ಕೊಡಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವೀಡಿಯೋ. ಫ್ರೆಂಡ್ಸ್, ಇಲ್ಲಿ ಸುಮಾರು ನಾನು 1 ಚಮಚದಷ್ಟು ಅಕ್ಕಿ ತೊಗೊಂಡಿದ್ದೀನಿ. ನೀವು ಊಟ ಮಾಡ್ತೀರಲ್ಲ ಅದೇ ಅಕ್ಕಿ ತೊಗೊಳ್ಳಿ. ಇದಕ್ಕೆ ಸುಮಾರು 1.5ರಿಂದ 2 ಚಮಚದಷ್ಟು ಹಸಿ ಹಾಲು ಹಾಕ್ತಾಯಿದ್ದೀನಿ. ಕಾಯಿಸಿರೋದು ಇರಬಾರ್ದು. ಇದನ್ನು ಸೋಕ್ ಮಾಡ್ಕೊಳ್ತಾ ಇದ್ದೀನಿ ಅಕ್ಕಿಯೊಳಗೆ. ಇದನ್ನು ಅಂದರೆ ಹಾಲಲ್ಲಿ ಅಕ್ಕಿನ ಸೋಕ್ ಮಾಡ್ತಾಯಿದ್ದೀನಿ. ಒಂದು ಅರ್ಧ ಗಂಟೆ ಇದು ನೆನಿಬೇಕು. ಇದು ಅರ್ಧ ಗಂಟೆ ನೆನೆದ ಮೇಲೆ ನೆಕ್ಸ್ಟ್ ಪ್ರೊಸೀಜರ್ ಹೇಳ್ತೀನಿ. ಪಿಗ್ಮೆಂಟೇಷನ್ಗೆ ರಾಮಬಾಣ ಕೆಲಸ ಮಾಡ್ತಿದೆ ಇದೊಂದು ಮದ್ದು, ಓಕೆನಾ? ಇದೊಂದು ಅರ್ಧ ಗಂಟೆ ನೆನಿಬೇಕು, ಆಮೇಲೆ ನಿಮ್ಮ ಜೊತೆ ನಾನು ಸಿಗ್ತೀನಿ. ನೀವು ಇದು ನೆನೆಸ್ಕೊಳ್ಬೋದು. ನಾನು ಇವಾಗ ಒಂದು ಅರ್ಧ ಗಂಟೆ ಆಗಿದೆ. ಇದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಒಂದು ವಿಷಯ ಹೇಳೋಕ್ಕೆ ಇಷ್ಟಪಡ್ತೀನಿ. ಇದು ಅಕ್ಕಿ ನೆನೆಸಿದ ಹಾಲು, ಓಕೆನಾ? ಮಿಕ್ಕಿತ್ತಲ್ಲ, ಇದು ನಮ್ಮ ಒರಿಜಿನಲ್ ಹಾಲು. ಎರಡಕ್ಕೂ ಡಿಫ್ರೆನ್ಸ್ ನೋಡಿ ಕಲರ್ದು. ಅಕ್ಕಿ ನೆನೆಸಿದ ಮೇಲೆ ಈ ಥರ ಆಗಿದೆ ಹಾಲು. ಇದು ನಾರ್ಮಲ್ ಹಾಲು, ಓಕೆನಾ? ಇದು ನಮಗೆ ಯೂಸ್ ಆಗುತ್ತೆ, ಹೇಳ್ತೀನಿ. ಈಗ ಇದನ್ನು ನಾನು ಒಂದು ಸಲ ಮಿಕ್ಸಿ ಆಡಿಸ್ಕೊಂಡು ಇದರದ್ದು ಪೇಸ್ಟ್ ತಗೊಳ್ತೀನಿ. ಸಾಲಿಲ್ಲ ಅಂದರೆ ಒಂದೆರಡು ಚಮಚ ಹಾಲು ಹಾಕ್ಕೊಳ್ತೀನಿ. ನೋಡಿ, ತರ್ತರಿ ಆಗಿದೆ ಅಲ್ಲ ಈಗ. ಈಗ ಇದಕ್ಕೆ ನಾನು 2 ಸೌತೆಕಾಯಿ ಪೀಸ್ ಹಾಕ್ತಾಯಿದ್ದೀನಿ, ಚಿಕ್ಕ ಚಿಕ್ಕದು. ಮತ್ತು ನಾವು ಏನು ಇಟ್ಕೊಂಡಿದ್ವೋ ಹಾಲು ಅದನ್ನು ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಳ್ತೀನಿ, ಓಕೆನಾ? ಈಗ ಇದನ್ನು ನಾನು ಫಿಲ್ಟ್ರ್ ಮಾಡ್ಕೊಳ್ತಾ ಇದ್ದೀನಿ. ನನಗೆ ಅದರದ್ದು ತೆಳ್ಳಕ್ಕಿರೋ ಪಾಟ್ ಬೇಕು. ಅಕ್ಕಿ, ಹಸಿ ಹಾಲು, ಸೌತೆಕಾಯಿ ವಂಡರ್ಸ್ ಮಾಡುತ್ತೆ ಇದು. ಇದಕ್ಕೆ ಇಷ್ಟೇ ಮುಗ್ದಿಲ್ಲ, ಹೇಳ್ತೀನಿ ನೋಡಿ. ಇದಕ್ಕೆ ಏನು ಮಿಕ್ಸ್ ಮಾಡಬೇಕು ಅಂತ ಹೇಳ್ತೀನಿ ಈಗ. ಇದಕ್ಕೆ ನಾನು ನೋಡಿ ಮುಲತಿ ಹಾಕ್ಕೊಳ್ತಾ ಇದ್ದೀನಿ, ಮುಲತಿ ಪೌಡ್ರು ಹಾಕ್ಕೊಳ್ತಾ ಇದ್ದೀನಿ. ಇದರಲ್ಲಿ ಏನಿದೆ ಹೇಳಿ, ಅಕ್ಕಿ ಇದು ಮತ್ತು ಹಸಿ ಹಾಲು ಮತ್ತು ಸೌತೆಕಾಯಿ ಅದೊಂದು ಪೇಸ್ಟಾಗಿ ಮಾಡ್ಕೊಳ್ತಾ ಇದ್ದೀನಿ. ಇದು ತುಂಬ ಎಫೆಕ್ಟಿವ್ ಆಗಿ ರನ್ ಆಗ್ತಿರೋ ಒಂದು ಪ್ಯಾಕ್ ಈಗ ಅಟ್ ಪ್ರೆಸೆಂಟು ತುಂಬ ಜನಕ್ಕಿದು ಒಳ್ಳೆ ರಿಸಲ್ಟ್ ಕೊಟ್ಟಿದೆ. ಸೌತೆಕಾಯಿ ತಂಪು. ಸೊ ಇದೊಂದು ಪೇಸ್ಟ್ ರೀತಿಗೆ ಕಲಿಸ್ಕೊಡ್ತೀನಿ.
ಬನ್ನಿ ಈಗ ಮಾಡೋಕ್ಕೆ ಹೋಗೋಣ. ಮುಖನ ಕ್ಲೀನಾಗಿ ಬೇಸನಲ್ಲಿ ವಾಶ್ ಮಾಡ್ಕೊಂಡಿರೋಣ. ಪ್ಯಾಕ್ ಯಾವ ರೀತಿ ಮಾಡೋದ್ರಿಂದ ನೋಡಿದ್ರಿ ಅಲ್ಲ, ಅಕ್ಕಿ ಬ್ಲೀಚಿಂಗ್ ಅಂತ ನಾನು ಹೇಳಿದ್ದೀನಿ. Pigmentation main reason, body heat one of the reason, ಓಕೆನಾ? ಒಳಗಡೆ ನಮಗೆ ಕೆಲವೊಂದು ಪ್ರಾಬ್ಲಮ್ಸಿಂದ ನಮಗೆ ಪಿಗ್ಮೆಂಟೇಷನ್ಸ್ ಬರುತ್ತೆ. ಸನ್ ಟ್ಯಾನು ಸನ್ನಲ್ಲಿ ಜಾಸ್ತಿ ಇರೋದು ಒಂದು, ಪೊಲ್ಯೂಷನ್ಗೂ ಆಗುತ್ತೆ ಪಿಗ್ಮೆಂಟೇಷನು, ಓಕೆನಾ? ಆ ನಿಟ್ಟಿನಲ್ಲಿ ನೋಡೋಕ್ಕೋದ್ರೆ ಅಕ್ಕಿ ತುಂಬ ಎಫೆಕ್ಟಿವ್, ಸ್ಲೋ ಬಟ್ ಚೆನ್ನಾಗಿ ವರ್ಕ್ ಆಗುತ್ತೆ. ಈಗ ಮುಖ ವಾಶ್ ಮಾಡ್ಕೊಂಡ್ಮೇಲೆ ನಾವು ನಲ್ಲಪ್ಪ ತಗೊಂಡು ಚೆನ್ನಾಗಿ ಮುಖನ ಮಸಾಜ್ ಮಾಡ್ಕೊಳ್ಳೋಣ. ಒಂದು 5 ಮಿನಿಟ್ಸು. ನಿಮ್ಗೆ ಎಲ್ಲೆಲ್ಲಿ ಪಿಗ್ಮೆಂಟೇಷನ್ ಇದೆಯೋ ಅಲ್ಲಿ ಧಾರಾಳವಾಗಿ ಹಚ್ಕೊಳ್ಳಿ. ಇದು ಹಚ್ಕೊಂಡು ಕಡಲೆ ಹಿಟ್ಟಲ್ಲಿ ಮುಖ ತೊಳಿಬೇಕು. ಇದು ಹಚ್ಕೊಂಡು ಅರ್ಧ ಗಂಟೆ ಬಿಟ್ಟು ಪ್ಯಾಕ್ ಹಾಕ್ಕೊಳ್ಬೇಕು. ಆಮೇಲೆ ಸ್ನಾನಕ್ಕೆ ಹೋಗಿ, ಓಕೆನಾ? ಸ್ಟಾರ್ಟಿಂಗಲ್ಲಿ ಆದಷ್ಟು ಸಣ್ಣ, ಈಗ ಹೆಂಗೋ ಮಳೆ ಇದೆ ಬೆಂಗಳೂರಲ್ಲಿ, ಈಗ ಪರವಾಗಿಲ್ಲ, ಸ್ವಲ್ಪ ಆದಮೇಲೆ ಅವಾಯ್ಡ್ ಮಾಡಿ. ಆದಷ್ಟು ನಾ ಹೇಳ್ದಂಗೆ ಲಾವಂಚ ನೀರು ಕುಡಿ, ಓಕೆನಾ? ಒಂದು 5 ಮಿನಿಟ್ಸ್ ಚೆನ್ನಾಗಿ ಮಸಾಜ್ ಮಾಡ್ತೀನಿ. ಅರ್ಧ ಗಂಟೆ ಆಗಿದೆ ಫ್ರೆಂಡ್ಸ್. ಈಗ ನಾನು 5 ನಿಮಿಷ ಮಸಾಜ್ ಮಾಡಿ ಅರ್ಧ ಗಂಟೆ ಆಗಿದೆ, ಓಕೆನಾ? ಯಾರೋ ಒಬ್ರು ಕೇಳ್ತಿದ್ರು ಇದನ್ನು ಹೀಟ್ ಮಾಡಬೇಕಂತ. ದಯವಿಟ್ಟು ಅದೆಲ್ಲ ಮಾಡೋಕ್ಕೆ ಹೋಗ್ಬೇಡಿ ಫ್ರೆಂಡ್ಸ್. ಯಾವ ಆಯಿಲ್ನೂ ಹೀಟ್ ಮಾಡಬೇಡಿ ನಾನು ಹೇಳೋವರೆಗೂ. ಅರ್ಧ ಗಂಟೆ ಆದಮೇಲೆ ಓವರ್ ನೈಟ್ ಖಂಡಿತವಾಗ್ಲೂ ಯಾವುದು ಹಾಕೋಂಗಿಲ್ಲ. ನಮ್ಮ ಮುಲತಿ ಆಗಿಲ್ಲ ಅಂದರೆ ಉರಿ ಶುರು ಆಗುತ್ತೆ. ಇದಕ್ಕೆ ನಾನು ಬಳಸಿರೋದು ತುಳಸಿ, ಸೌತೆಕಾಯಿದು ಮತ್ತು ಅಕ್ಕಿ. ಅಕ್ಕಿನ ನೆನೆಸಿ ಹಾಲಲ್ಲಿ, ಹಸಿ ಹಾಲಲ್ಲಿ. ಸೊ ಇದು ಪ್ಯಾಚ್ ಟೆಸ್ಟ್ ಆದ್ರೂ ಕೆಲವ್ರಿಗೆ ಅಪ್ಲೈ ಮಾಡುವಾಗ ಉರಿಯತ್ತೆ, ಅಂಥವ್ರು ದಯವಿಟ್ಟು ಸ್ಟಾಪ್ ಮಾಡ್ಕೊಂಬಿಡಿ. ನೆನ್ನೆ ಹೇಳಿದ ಕ್ರೀಮ್ನ ನಾವು ಉಪಯೋಗಿಸ್ಬೋದು ಅಂತ ಕೆಲವ್ರು ಮೆಸೇಜ್ ಹಾಕಿದ್ರು. ಇಲ್ಲ, ಪಿಗ್ಮೆಂಟೇಷನ್ ಅವ್ರಿಗಲ್ಲ ಅದು, ನಾರ್ಮಲ್ ಸ್ಕಿನ್ ಅವ್ರಿಗೆ ಅದು. ಪಿಂಪಲ್ಸ್ ಇರೋರು ಅಪ್ಲೈ ಮಾಡ್ಬೋದು, ಪಿಗ್ಮೆಂಟೇಷನ್ ಇರೋರು ನೋಡಿ. ಸೊ ಇದೊಂದು ಸ್ವಲ್ಪ ಸೆಮಿ ಡ್ರೈ ಆಗಲಿ, ಆಮೇಲೆ ನಿಮ್ಮ ಜೊತೆ ಸಿಗ್ತೀನಿ ನಾನು. ಒಂದು 8 ನಿಮಿಷ, ಒಂದು 8 ಮಿನಿಟ್ಸ್, ಓಕೆನಾ? ಅಕ್ಕಿ ಬ್ಲೀಚ್ ಮಾಡುತ್ತೆ, ಸೌತೆಕಾಯಿ ಕೂಲಾಗಿ ಇಟ್ಕೊಳ್ಳುತ್ತೆ. ಅಕ್ಕಿನ ಹಸಿ ಹಾಲಲ್ಲಿ ನೆನೆಸಿರೋ ಉದ್ದೇಶ ಏನು ಅಂದರೆ ಪಿಗ್ಮೆಂಟೇಷನ್ ವರ್ಕ್ ಆಗಲಿ ಅಂತ. ಲೈಟ್ನಿಂಗ್ ಆಗುತ್ತೆ ಪಿಗ್ಮೆಂಟೇಷನು, ಬ್ರೈಟ್ ಆಗುತ್ತೆ ಸ್ಕಿನ್ನು. ಓಕೆ, ಮುಲತಿ ಬಂದ್ಬಿಟ್ಟು ಸ್ಕಿನ್ ಗ್ಲೋಯಿಂಗು. ಪಿಗ್ಮೆಂಟೇಷನ್ ಇರೋರಿಗೆ ರಾಮಬಾಣ, ಪಿಗ್ಮೆಂಟೇಷನ್ ಇಲ್ದಿರೋರು ಮುಲತಿ ಹಾಕ್ಕೊಳ್ಬೋದು. ಮುಲತಿದು ಮೇಯ್ನ್ ವರ್ಕಿಂಗ್ ಎರಡು ವಿಷಯ, ಒಂದು ಪಿಗ್ಮೆಂಟೇಷನ್, ಒಂದು ಸ್ಕಿನ್ ವೈಟ್ನಿಂಗ್, ಓಕೆನಾ? ಸೊ ಪಿಗ್ಮೆಂಟೇಷನ್ ವಾಸಿ ಆಗೋದ್ರ ಜೊತೆಗೆ ನಿಮ್ಮ ಸ್ಕಿನ್ ಗ್ಲೋನು ಬರುತ್ತೆ, ಓಕೆನಾ? ಇದೊಂದು 8 ನಿಮಿಷ ಆಗಲಿ, ಆಮೇಲೆ ನಿಮ್ಮ ಜೊತೆ ಸಿಗ್ತೀನಿ ಫ್ರೆಂಡ್ಸ್. 8 ಮಿನಿಟ್ಸ್ ಆಗಿದೆ ಫ್ರೆಂಡ್ಸ್. ಈಗ ನಾನು ಅದನ್ನು ಸೆಮಿ ಡ್ರೈ ಆಗಲಿ, ಯಾವುದಕ್ಕೂ ಅಷ್ಟೇ ಪ್ಯಾಕ್ನ ಫುಲ್ ಡ್ರೈ ಮಾಡಬೇಡಿ, ಓಕೆನಾ?
ನೋಡಿ, ಈ ಥರ ನೀಟಾಗಿ ಒಂದು ಕಾಟನಿಂದ ಸಾಫ್ಟಾಗಿ. ನಾನು ಹೇಳ್ತಿದ್ದೀನಿ, ನಿಮ್ಮ ಮುಲತಿ ಆಗಿ ಬರಲಿಲ್ಲ ಅಂದರೆ ಉರಿ ಸ್ಟಾರ್ಟ್ ಆಗುತ್ತೆ, ಅದು ನೆನ್ಪಿಟ್ಕೊಳ್ಳಿ ಫ್ರೆಂಡ್ಸ್, ಓಕೆನಾ? ಉರಿ ಇದ್ದರೂ ದಯವಿಟ್ಟು ಹಾಕಕ್ಕೆ ಹೋಗ್ಬಿಡಿ, ಯಾವುದೇ ಇದಾಗಲಿ. ನೋಡಿ, ಈ ಥರ ಸ್ಕಿನ್ ನೋಡಿ ಎಷ್ಟು ಬ್ರೈಟ್ ಆಗುತ್ತೆ. ನೀವು ಮಾಡ್ತಾ ಬನ್ನಿ, ಒಂದು ಪಾಸಿಟಿವ್ ನೋಟಲ್ಲಿ ಮಾಡ್ತಾ ಬನ್ನಿ. ಬಟ್ ನಿಮಗೆ ನಲ್ಲಪ್ಪ ಮರಾಠಿ ಮುಲತಿ ಆಯಿತು ಅಂದರೆ ಇನ್ನೇನು ದಿವಸ ಮಾತಾಡೋಂಗೆ ಇಲ್ಲ, ಅದ್ಭುತವಾಗಿ ಕೆಲಸ ಮಾಡುತ್ತೆ. ಇದನ್ನು ಮಾಡಿ ಬಿಟ್ಬಿಡಿ, ಓಕೆ. ವೇದ ಕ್ರೀಮ್ ಯಾರ್ಯಾರು ತೊಗೊಳ್ತೀರಾ ಅಂತ ಹೇಳಿ ನನಗೆ. ಅದು ಸನ್ಸ್ಕ್ರೀನಾಗಿ ವರ್ಕ್ ಮಾಡುತ್ತೆ, ತೊಗೊಳ್ಳಿ. ಅದು ಪ್ಯಾಚ್ ಟೆಸ್ಟ್ ಮಾಡಿ ಯೂಸ್ ಮಾಡಿ, ಓಕೆನಾ? ಇವತ್ತಿನ ವೀಡಿಯೋ ಎಲ್ಲ ಮುಗಿಸಿ. ಸಂಜೆ ಒಂದು ಅದ್ಭುತವಾದ ವೀಡಿಯೋ ಇದೆ. ನನಗಂತೂ ಪರ್ಸ್ನಲ್ ಫೇವ್ರೇಟ್ ಆ ಪ್ರಾಡಕ್ಟ್ಸು. ಸೊ ಆ ಪ್ರಾಡಕ್ಟ್ಸ್ ಆಯುರ್ವೇದಿಕ್ ಪ್ರಾಡಕ್ಟೇ, ಸೊ ಅದು ಡಿಫ್ರೆಂಟ್ ವೇಯಲ್ಲಿದೆ, ಓಕೆನಾ? ಸೊ ನಾನು ತುಂಬ ದಿನ ಆಯಿತು ಅದನ್ನು ಅಮೆಜಾನ್ನಲ್ಲಿ ಆರ್ಡ್ರ್ ಮಾಡಿ. ನನಗೆ ಆ್ಯಕ್ಚುಲಿ 2-3 ದಿನಕ್ಕೆ ಮುಂಚೆ ಬರಬೇಕಾಯಿತು. ಇವತ್ತಂತೂ ಖುಷಿಯಾಗಿದೆ ನನಗೆ. ಈಗ ಜಸ್ಟ್ ಮೆಸೇಜ್ ಬಂತು ಬರ್ತಿದೆ ಪ್ರಾಡಕ್ಟ್ಸ್ ಅಂತ. ಸೊ ಸಂಜೆ ಆ ವಿಡಿಯೋ ಡೆಫಿನೆಟಾಗಿ ಮಿಸ್ ಮಾಡಬೇಡಿ. ನೀವೆಲ್ಲ ಇಷ್ಟಪಡ್ತೀರಾ, ಹೇಮ ಇದರಲ್ಲೂ ಇದೆಯಾ ಅಂತ. ಸುಮಾರು ಜನಕ್ಕೆ ಗೊತ್ತಿರುತ್ತೆ, ಸುಮಾರು ಜನಕ್ಕೆ ಹೇಮ ಇದನ್ನು ನಾವು ಅಪ್ಲೈ ಮಾಡ್ಬೋದಾ, ಚೆನ್ನಾಗಿರುತ್ತಾ ಅಂತ ಕೇಳ್ತಾರೆ. ಬಟ್ ಬೆಸ್ಟ್ ರಿಸಲ್ಟ್ ಕೊಡುತ್ತೆ. ನೀವು ಅದು ಅಪ್ಲಿಕೇಶನಲ್ಲೇ ನೀವು ಏನಂತೀವಿ ಹೇಳಬಾರ್ದು, ಅದು ಸೀಕ್ರೆಟಾಗೇ ಉಳೀಲಿ, ಓಕೆನಾ? ಸಂಜೆ ನಿಮಗೆಲ್ಲ ಒಂದು ಸರ್ಪ್ರೈಸ್ ಕಾದಿದೆ ಅಂತಲೇ ಹೇಳ್ತೀನಿ. ಅದನ್ನು ಆರಾಮಾಗಿ ಅಮೆಜಾನ್ನಲ್ಲಿ ತೊಗೊಳ್ಬೋದು. ಯಾರ್ಯಾರಿಗೆ ಅಮೆಜಾನ್ನಲ್ಲಿ ಸಿಕ್ಕಲಿಲ್ಲ, ಅಮೆಜಾನ್ನಲ್ಲಿ ನಾನು ಟ್ರೈ ಮಾಡಿದ್ದೀನಿ. ಆಯುರ್ವೇದ ಕಾಟ್ ಅಂತ ಇದೆ ನೋಡಿ, ಆಯುರ್ವೇದ ಕಾಟ್ ಅಂತಿದೆ. ಇದು ಏನು ಗೊತ್ತಾ, ಅಮೆಜಾನ್ನಲ್ಲಿ ಡಬಲ್ ಇದೆ, ಡಬಲ್ ಎರಡು ಬಾಟಲ್ ತೋರಿಸ್ತಾ ಇದೆ ಒಂದು ಕಡೆ. ಒಂದು ಕಡೆ ಅದೇ 380ಗೆ ತೋರಿಸ್ತಿದೆ, ಇನ್ನೊಂದು ಕಡೆ ಸಿಂಗಲ್ ಬಾಟ್ಲ್ 165. ನಮ್ಮ ಸಬ್ಸ್ಕ್ರೈಬರ್ ಒಬ್ಬರು ತೊಗೊಂಡಿದ್ದಾರೆ, ಅವ್ರು ಹೇಳಿದರು ಹೇಮ ತೊಗೊಂಡಿದ್ದೀನಿ 165, ಅದು ಹೋಮ್ ಡೆಲಿವರಿಗೆ 210 ರುಪೀಸ್ ತೊಗೊಂಡ್ರು ಅಂತ ಹೇಳಿದರು. ಹಾಕಿದ್ದಾರೆ, ಮೆಸೇಜ್ ಹಾಕಿದ್ದಾರೆ, ಚೆಕ್ ಮಾಡಿ. ಅವ್ರು ತೊಗೊಂಡಿದ್ದಾರೆ ಅಮೆಜಾನ್ನಲ್ಲಿ. ಇಲ್ಲಿ ಫೋನ್ ನಂಬರ್ ಯಾಕೆ ತೆಗಿತಾ ಇಲ್ಲ ಅಂತ ನನಗೆ ನಿಜವಾಗ್ಲೂ ಗೊತ್ತಿಲ್ಲ ಫ್ರೆಂಡ್ಸ್. ನಾನು ಸ್ವಲ್ಪ ಬಿಸಿ ಇದ್ದೀನಿ, ಹೋಗಿ ವಿಚಾರಿಸ್ತೀನಿ ಏನು ಎತ್ತ ಅಂತ, ಓಕೆನಾ? ಸೊ ಇವತ್ತಿನ ವೀಡಿಯೋ ಎಲ್ಲ ಮುಗಿಸಿ ಸಂಜೆ ವೀಡಿಯೋ ಮಿಸ್ ಮಾಡಬೇಡಿ ಅಂತ ಹೇಳ್ತೀನಿ. ಹೋಗಿ ಬರಲಾ?